Hi, welcome back to my channel. E Badukigagi ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ Ase ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಸೂರ್ಯನಿಗೆ ಸಂದೀಪು ಕಾಲ್ ಮಾಡಿರ್ತಾನೆ. ಫೋನ್ ಬೀಳಿಸ್ಕೊಂಡು ಹೋಗಿದ್ದು ಆ ಹುಡುಗಿಯನ್ನೇ ಅಂತ ಹೇಳಿ, ಪೂಜಾನೇ ಅಂತ ಹೇಳಿ ಹೇಳ್ತಾನೆ. ತಾತ ಹೇಳಿದರು ಅಂತ ಹೇಳಿ. ಆವಾಗ ಸೂರ್ಯಗೆ ಕೋಪ ಸಿಕ್ಕಾಪಟ್ಟೆ ಬರುತ್ತೆ. ರೋಹಿಣಿನ ಗುರಾಯಿಸ್ಕೊಂಡು ನೋಡ್ತಾನೆ. ಹಾಗೆ ಎಲ್ಲರಿಂದ ಆಚೆಗೆ ಬರ್ತಾನೆ. ಆವಾಗ ಮೀನಾ ಬಂದುಬಿಟ್ಟು ಏನಾಯಿತು ಯಾಕೆ ಅಂತ ಹೇಳಿ ಕೇಳ್ತಾಳೆ. ಆ ಫೋನನ್ನು ಬೀಳಿಸ್ಕೊಂಡು ಹೋಗಿದ್ದು ಪೂಜಾ ಅಂತೆ ಕಣೆ, ಅವಳೇ ನನ್ನ ಫೋನನ್ನು ಕದ್ದಿದ್ದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ಮೀನಾ ಸರಿ ಅವ್ರ ಹತ್ರ ಹೋಗಿಬಿಟ್ಟು ಮಾತಾಡಿ ಕೇಳಿ ಏನು ಅಂತ ಹೇಳಿ ಸತ್ಯ ಅಸತ್ಯತೆಗಳನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾಳೆ. ಸರಿ ನೀನು ಬಾ ಅಂತ ಹೇಳಿ ಕರೀತಾನೆ. ಸರಿ ಅಂತ ಹೇಳಿ ಸೂರ್ಯ ಒಬ್ಬನೇ ಪೂಜಾ ಮನೆಗೆ ಹೋಗ್ತಾನೆ. ಪೂಜಾ ಖುಷಿಯಲ್ಲಿ ಏನೋ ಇಮ್ಯಾಜಿನ್ ಮಾಡ್ಕೊಂಡು ಕೂತಿರ್ತಾಳೆ. ಡೋರ್ ಬೆಲ್ ಆಗುತ್ತೆ. ಆವಾಗ ಹೋಗಿ ಡೋರನ್ನು ತೆಗಿತಾಳೆ ಪೂಜಾ. ಅಲ್ಲಿ ಸೂರ್ಯ ನಿಂತ್ಕೊಂಡಿರ್ತಾನೆ. ಸೂರ್ಯ, ನಾನು ಬಂದಿರೋದು ಒಬ್ಬನೇ, ದಂಡನ್ನು ಕರ್ಕೊಂಬಂದಿಲ್ಲ, ಯಾವ ದಂಡು ಪಳ್ಳೆಯನ್ನು ಕರ್ಕೊಂಬಂದಿಲ್ಲ, ಸೂರ್ಯ ಒಬ್ಬನೇ ಬಂದಿದ್ದಾನೆ ಅಂತ ಹೇಳಿ ಹೇಳ್ತಾನೆ. ಪೂಜಾ ಹೆದರ್ಕೋತಿರೋದನ್ನು ನೋಡಿ, ಯಾಕಮ್ಮ ಹೆದರ್ಕೋತಿದೀಯ ಫಸ್ಟ್ ಲುಕ್ಕಲ್ಲೇ ಅಂತ ಹೇಳಿ ಕೇಳ್ತಾನೆ. ನಾನಾ ಅಂತ ಹೇಳಿ ಪೂಜಾ ಕೇಳ್ತಾಳೆ. ಆವಾಗ ಸೂರ್ಯ ನನ್ನ ಒಳಗೆ ಕರೆಯಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತು ನನಗೆ, ಸೊಲ್ತೇನೆ ಬಾ, ನಾನೇ ಬರ್ತೇನೆ ಒಳಗೆ ಅಂತ ಹೇಳಿ ಒಳಗೆ ಬರ್ತಾನೆ. ಒಳಗಡೆ ಬಂದು ಮಂಚದ ಮೇಲೆ ಸೂರ್ಯ ಕೂತ್ಕೊತಾನೆ. ಸೂರ್ಯ ಅವರೇ, ಕುಡಿಯೋಕೆ ನೀರು ಬೇಕಾ ಅಂತ ಹೇಳಿ ಪೂಜಾ ಕೇಳ್ತಾಳೆ. ಕುಡ್ಸೋಕ್ಕೆ ಅಂತ ಬಂದಿದ್ದೀನಿ, ಸೇಫ್ಟಿಗೆ ತಂದಿಟ್ಕೋ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಏನು ಮಾತಾಡ್ತಿದ್ದೀರಾ ನೀವು ಅಂತ ಹೇಳಿ ಪೂಜಾ ಕೇಳಿದಾಗ ಮೊಬೈಲ್ ತೆಗೆದು ತೋರಿಸ್ತಾನೆ. ಇದು ಇದು ಈ ಫೋನು ಅಂತ ಹೇಳಿ ತಡವರಿಸುತ್ತಾಳೆ ಪೂಜಾ. ಆವಾಗ ಹಾಂ ನಂದೇ ಫೋನು ಅಂತ ಹೇಳಿ ಇಬ್ಬರು ಸೇರಿ ಕಳ್ತನ ಮಾಡಿಬಿಟ್ರಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ನಾನೇ ಕಳ್ತನ ಮಾಡಲಿ ಅಂತ ಹೇಳಿ ಪೂಜಾ ಕೇಳ್ತಾಳೆ. ಆವಾಗ ಸೂರ್ಯ, ಅವತ್ತು ಮನೋಜ ಪಾರ್ಟಿ ಕೊಟ್ಟಲ್ಲ, ಆವಾಗ ನೀನು ನಿನ್ನ ಫ್ರೆಂಡ್ ಸೇರಿ ನನ್ನ ಹಿಂದೆ ಹಿಂದೆ ಬರ್ತಾನೆ ಇದ್ರಿ, ನಾ ಎಷ್ಟೋ ಮುಂದೆ ಮುಂದೆ ಹೋದರೂ ನೀವು ಹಿಂದೆ ಹಿಂದೆನೇ ನನ್ನ ಫಾಲೋ ಮಾಡ್ತಾನೆ ಇದ್ರಿ, ಅವತ್ತೇ ದೇಗ್ಬಿಟ್ರಲ್ಲ ನನ್ನ ಫೋನನ್ನು ಅಂತ ಹೇಳಿ ಹೇಳ್ತಾನೆ. ಆವಾಗ ಪೂಜಾ ನಾನಾ ಅಂತ ಹೇಳಿ ಕೇಳ್ತಾಳೆ. ತತ್ತರಿಕೆ ನಿನ್ನ ಹೊಸ್ಕೊಡಿ ಗಾಮ ಅಂತ ಹೇಳಿ ಸೂರ್ಯ ಮೇಲೆ ಕೇಳ್ತಾನೆ. ಏ ಪೂಜಮ್ಮ, ಸತ್ಯ ಹೇಳ್ಬಿಡು, ಸತ್ಯಗಳು ಹೇಳ್ಬಿಡು ಅಂತ ಹೇಳಿ ಸೂರ್ಯನ ಹತ್ರ ಹೇಳ್ಬಿಡು ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆವಾಗ ಇಲ್ಲ ಸೂರ್ಯ ಅವರೇ, ನಾನು ಯಾಕೆ ನಿಮ್ಮ ಫೋನ್ ಕಳ್ತನ ಮಾಡಲಿ, ಹಂಗೆ ನೋಡೋಕೆ ಹೋದರೆ ನನ್ನ ಫೋನ್ ನಿಮ್ಮ ಹತ್ರ ಯಾಕೆ ಬಂತು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀನಿ ಅಂತೇಳಿ ಪೂಜೆ ಕೇಳ್ತಾಳೆ. ಆವಾಗ ಸೂರ್ಯ ಯಾವ ಫೋನು ಅಂತೇಳಿ ಸೂರ್ಯ ಕೇಳ್ತಾನೆ. ಆವಾಗ ಪೂಜಾ ನೀವು ತೋರಿಸಿದ್ರಲ್ಲ ಆ ಫೋನು ಅಂತೇಳಿ ಹೇಳ್ತಾಳೆ. ಈ ಫೋನು ನಿಂದ ಅಣ್ಣಮ್ಮದೇವಿ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆವಾಗ ಪೂಜಾ ಹ್ಞೂ ಹೌದು, ನನ್ನ ಹತ್ರ ಕೆಲಸ ಇದೆ, ಆದರೆ ಜೇಬು ತುಂಬುವಷ್ಟು ಹಣ ಬರಲ್ಲ, ಹಾಗಾಗಿ ನಾನು ಫೋನನ್ನು ಚೋರ್ ಬಜಾರಲ್ಲಿ 2000 ರೂಪಾಯಿ ಕೊಟ್ಟು ಅದು ಯಾರೋ ಕೊಟ್ಟ ಅಲ್ಲಿ ತೊಗೊಂಡೆ, ಅದನ್ನು ತೊಗೊಂಬರ್ಬೇಕಾದ್ರೆ ಚಪ್ಪಲಿ ಕಿತ್ತೋಯ್ತು, ಚಪ್ಪಲಿ ಹೊಲ್ಸ್ಕೊಳ್ಳೋಣ ಅಂತ ಹೇಳಿ ಹೋದೆ. ಆವಾಗ ಫೋನನ್ನು ಎಲ್ಲಿ ಬೀಳಿಸ್ಕೊಂಡೆ ಅಂತಲೇ ಗೊತ್ತಿಲ್ಲ ನನಗೆ ಅಂತ ಹೇಳಿ ಹೇಳ್ತಾಳೆ ಕತೆ ಎಲ್ಲ ಕಟ್ಬಿಟ್ಟು. ಆವಾಗ ಸೂರ್ಯ ಯಾವ ಕತೆ ತಾಯಿ ಇದು, ಎಷ್ಟನೇ ಅಧ್ಯಾಯ ಅಂತ ಹೇಳಿ ಕೇಳ್ತಾನೆ. ಆವಾಗ ಪೂಜಾ ಯಾವ ಕಟ್ಕತೆನೂ ಇಲ್ಲ, ಇದೇ ಸತ್ಯವಾದ ಕತೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ಸೂರ್ಯ ದೇವ್ರ ಮೇಲೆ ಆಣೆ ಪ್ರಮಾಣ ಮಾಡಿ ಹೇಳು, ನೀನು ನಂಬೋ ದೇವ್ರ ಮೇಲೆ, ಇಲ್ಲ ಅಂದರೆ ನಿನಗೆ ತುಂಬ ನೀಚ ಗಂಡ ಸಿಗ್ತಾನೆ ಅಂತ ಹೇಳಿ ಇದೇ ನನ್ನ ಶಾಪ ಅಂತ ಹೇಳಿ ಶಾಪ ಹಾಕ್ತಾನೆ. ಏನು ರಿಪೀಟಿಂಗ್ ಇದು, ನಾ ಹೇಳ್ತಾ ಇರೋದೆಲ್ಲ 100% ಸತ್ಯ, ನಾ ಯಾವ ದೇವ್ರ ಮೇಲೆ ಆಣೆ ಮಾಡಲ್ಲ ಅಂತ ಹೇಳಿ ಪೂಜಾ ಹೇಳ್ತಾಳೆ. ಆವಾಗ ಸೂರ್ಯ, ನಾ ಒಂದು ಮಾತು ಹೇಳ್ತೀನಿ ಕೇಳಿ, ತಪ್ಪು ಮಾಡೋರಿಗಿಂತ ತಪ್ಪು ಮಾಡೋರಿಗೆ ಸಹಾಯ ಮಾಡೋದೇ ದೊಡ್ಡ ತಪ್ಪು ಅಂತ ಹೇಳಿ, ಹಾಗೆ ನೀವೊಂದು ಮನೆ ಬೆಳಗಕ್ಕೆ ಹೋಗ್ತಾ ಇರೋ ಹೆಣ್ಣು ಮತ್ತೊಬ್ಬರ ಮನೆ ದೀಪನ ಆರಿಸ್ಬೇಡ ಅಂತ ಸೂರ್ಯ ಪೂಜಾಗೆ ಹೇಳ್ತಾನೆ. ನನಗೆ ಗೊತ್ತು ಈ ಫ್ರಾಡ್ ಕೆಲಸದಲ್ಲಿ ನಿನ್ನ ಫ್ರೆಂಡ್ದು ಇಂಪಾರ್ಟೆಂಟ್ ಪಾತ್ರ ಅಂತ ಹೇಳಿ, ಅಂಥ ಫ್ರಾಡ್ಗೆ ಇಂಥ ಒಳ್ಳೆ ಫ್ರೆಂಡು, ಹಾಗೆ ಒಳ್ಳೆ ಮನುಷ್ಯಳಲ್ಲ, ನೀನು ಒಳ್ಳೆ ಫ್ರೆಂಡೇ ಆಗಿದ್ದರೆ ನಿನ್ನ ಫ್ರೆಂಡನ್ನು ಕೆಟ್ಟ ದಾರಿ ತುಳಿದೋರ ಹಾಗೆ ನೋಡ್ಕೋತಾ ಇದ್ದಿ, ಒಳ್ಳೆ ಬುದ್ಧಿ ಮಾತನ್ನು ಹೇಳ್ತಾ ಇದ್ದಿ ಅಂತ ಹೇಳಿ ಸೂರ್ಯ ಪೂಜಾಗೆ ಹೇಳ್ತಾನೆ. ಸಿಕ್ಕಾಕೋತೀರಾ, ಎಲ್ಲಿ ಹೋಗ್ತೀರಾ, ಮಳೆಗಾಲ ಚಳಿಗಾಲ ಬೇಸಿಗೆ ಕಾಲ ಅಂತ ಹೇಳಿ ಕಾಲಗಳಿವೆ ನಿಂಗೆ ಗೊತ್ತು. ಒಂದು ದಿನವೂ ಸೂರ್ಯ ನೆತ್ತಿ ಮೇಲೆ ಬರದೇ ಇರೋ ದಿನಾನೇ ಇಲ್ಲ, ಹಾಗೆ ಬರ್ತೀನಿ ನಿಮ್ಮ ನೆತ್ತಿ ಮೇಲೆ ಬರ್ತೀನಿ ಅಂತ ಹೇಳಿಬಿಟ್ಟು ಸೂರ್ಯ ಅಲ್ಲಿಂದ ಹೊರಟು ಹೋಗ್ತಾನೆ. ಮನೆಗೆ ಬರ್ತಾನೆ. ಮೀನಾ ಮೀನಾ ಅಂತ ಹೇಳಿ ಮೀನನ್ನು ಕೂಗ್ತಾನೆ. ಮೀನಾ ಏನಾಯಿತು ರೀ ಅಂತ ಹೇಳಿ ಬೇಗ ಬರ್ತಾಳೆ ಮೀನಾ. ಆವಾಗ ನೀನು ಬರ್ತೀನಿ ಅಂತ ಹೇಳಿ ಕೈ ಕೊಟ್ಬಿಟ್ಟಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮನೆ ಕೆಲಸ ತುಂಬ ಇತ್ತು ರೀ, ಅದಕ್ಕೆ ಬರಲಿಲ್ಲ ಅಂತೇಳಿ. ಸರಿ ಇವಾಗೇನು ಒಪ್ಕೊಂಡ್ಲಾ ಅಂತ ಹೇಳಿ ಮೀನಾ ಕೇಳ್ತಾಳೆ. ಒಬ್ಬ ಐನಾತಿ ಕಣೆ ಅವಳು, ರೈಲ್ನ ಕಲರಲ್ಲಿ ಬಿಟ್ಲು ಅವಳು, ಈ ಡಿಂಗ್ರಿ ಗುಂಗ್ರಿ ಇಬ್ಬರು ಬಲೋ ಐನಾತಿ ಕಣೆ, ನೀನು ಬಂದಿದ್ದರೆ ಸತ್ಯ ಕಂಡುಹಿಡಿಬೋದಿತ್ತು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಒಪ್ಕೊಳ್ಳಿಲ್ವಾ ಅಂತ ಹೇಳಿ ಮೀನಾ ಕೇಳ್ತಾಳೆ. ಅಯ್ಯೋ ನಿಂದು ಕಿವಿನ ಬಾವಿನ ಆವಾಗಿಂದ ಹೇಳ್ತಾ ಇದ್ದೀನಿ, ಮತ್ತು ಅದನ್ನೇ ಕೇಳ್ತೀಯಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಏನು ಕತೆಗಳು ಅಂತ ಹೇಳ್ತಿ ಮೀನಾ, ಅದನ್ನು ಅವಳು ಎಲ್ಲೇ ಚೋರ್ ಬಜಾರಲ್ಲಿ ತಗೊಂಡ್ಲಂತೆ, ಚಾರ್ಜ್ ಹಾಕಬೇಕು ಅಂತೇಳಿ ಬರ್ತಿರ್ಬೇಕಾದ್ರೆ ಬೀಳಿಸ್ಕೊಂಡ್ಲಂತೆ, ಕಳ್ತನ ಆಗೋಯ್ತಂತೆ, ಹಾಗೆ ಅದ್ರ ಮೇಲೆ 2000 ರೂಪಾಯಿ ಲಾಸ್ ಬೇರೆ ಆಯ್ತಂತೆ, ಏನು ಕತೆಗಳು ಅವ್ರದ್ದು ಅಂತ ಹೇಳಿ ಹೇಳ್ತಾನೆ. ಆವಾಗ ಅಲ್ಲೇ ನಿಂತ್ಕೊಂಡು ರೋಹಿಣಿ, ಹಬ್ಬ ಸದ್ಯ ಪೂಜಾ ಸತ್ಯ ಹೇಳಿಲ್ಲ, ಎಲ್ಲೆಲ್ಲ ಹೇಳ್ತಾಳೋ ಏನೋ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿ ಸಮಾಧಾನ ಪಟ್ಕೋತಾಳೆ. ಸೂರ್ಯ ಡಿಂಗ್ರಿನ ನಾನು ಏನೋ ಅಂದ್ಕೊಂಡಿದ್ದೆ, ಭಲೇ ಕಂತ್ರಿ ಕಣೆ ಅವಳು ಅಂತ ಹೇಳಿ ಸೂರ್ಯ ಹೇಳ್ತಾನೆ ರೋಹಿಣಿ ಬಗ್ಗೆ ಮೀನಾನ ಎದುರುಗಡೆ. ಆವಾಗ ಮೀನಾ, ರೀ ಅವ್ರು ಹೇಳ್ತಾ ಇರೋದು ನಿಜಾನೇ ಇರ್ಬೋದಲ್ಲ ಅಂತ ಹೇಳಿ ಮೀನಾ ಕೇಳ್ತಾಳೆ. ಆವಾಗ ನೀನು ತುಂಬ ದಡ್ಡಿ ಕಣೆ, ನಿನ್ನ ಜಡ್ಜ್ ಮಾಡಬೇಕಾಗಿತ್ತು, ಅವರು ಕಟ್ಕಟೆಯಲ್ಲಿ ನಿಂತ್ಕೊಂಡು ಏನೇ ಹೇಳಿದರೂ ಸರಿ ಇರ್ಬೋದು ಅಂತ ಹೇಳಿ ಅವ್ರ ಪರವಾಗಿ ತೀರ್ಪು ಕೊಡೋವಷ್ಟು ದಡ್ಡಿ ಕಣೆ ನೀನು ಅಂತ ಹೇಳಿ ಸೂರ್ಯ ಮೀನನ್ಗೆ ಬೈತಾನೆ. ಸರಿ ಕಾಫಿ ಮಾಡ್ತೀನಿ ಬನ್ನಿ ಕುಡೀರಂತೆ ಅಂತ ಹೇಳಿ ಮೀನಾ ಹೇಳಿ ಹೋಗ್ತಾಳೆ. ಈ ಕಡೆ ರೋಹಿಣಿ ಇದನ್ನೆಲ್ಲ ಕೇಳಿಸ್ಕೊಂಡು ಪೂಜಾಗೆ ನಾನು ತುಂಬ ಬೈದ್ಬಿಟ್ಟೆ, ಸಾರಿನಾದರೂ ಕೇಳಬೇಕು ಅಂತ ಹೇಳಿ ಮನೆಗೆ ಹೋಗ್ತಾಳೆ ಪೂಜನ್ ಮನೆಗೆ.
ಡೋರ್ ಓಪನ್ ಮಾಡಿದ್ಮೇಲೆ ಪೂಜಾರು ಅಂತೇಳಿ ಹೇಳ್ತಾಳೆ. ಸಾರಿ ಕಣೆ, ನಾನಿಲ್ಲ, ನೀನು ನನ್ನ ಬಗ್ಗೆ ಎಲ್ಲ ಹೇಳಿಬಿಟ್ಬಿಡ್ತೀಯಾ ಅಂತ ಹೇಳಿ ತುಂಬ ಭಯ ಆಗಿತ್ತು, thanks ಕಣೆ ಅಂತ ಹೇಳಿ ಪೂಜಾಗೆ ರೋಹಿಣಿ ಹೇಳ್ತಾಳೆ. ಆವಾಗ ಹಾವಿಗೆ ಹಾವು ಕಚ್ಚಿದರೆ ವಿಷ ಆಗಲ್ಲ ಕಣೆ, ನಾವಿಬ್ಬರು ಫ್ರೆಂಡ್ಸ್ ಕಣೆ, ನಾನು ಅವನ ಹತ್ರ ಏನಾದರೂ ಬಾಯ್ ಬಿಡ್ತೇನೆ ಅಂತ ಹೆಂಗೆ ಅಂದ್ಕೊಂಡೆ ನೀನು ಅಂತ ಹೇಳಿ ಪೂಜಾ ಹೇಳ್ತಾಳೆ. ನೀನೀಗ ಯೋಚನೆ ಮಾಡಬೇಕಾಗಿರೋದು ಅದಲ್ಲ ಕಣೆ, ಅವನು ನನ್ನ ಹತ್ರ ಬರೋ ಬದಲು ಕಾಗೆ ಸುಬ್ಬನ ಹತ್ರ ಹೋಗಿದ್ದರೆ ಏನಾಗ್ತಿತ್ತು ಅಂತ ಹೇಳಿ ಯೋಚನೆ ಮಾಡು ಅಂತ ಹೇಳಿ ಪೂಜಾ ರೋಹಿಣಿಗೆ ಹೇಳ್ತಾಳೆ. ಹೌದು ಕಣೆ, ಅವನ ನಂಬೋಕ್ಕಾಗಲ್ಲ, ಅವನು ಪಕ್ಕಕ್ಕೆಲ್ಲ ಕಾಗೆಗಳಿದ್ದಾವೆ ಅಂತೇಳಿ ತುಂಬ ಹಾರಾಡ್ತಾನೆ, ಆದರೆ ಇವನು ರಣಹದ್ದು ಕಣೆ ಅಂತ ಹೇಳಿ ಮಾತಾಡ್ಕೊಳ್ತಾರೆ. ಹಾಗೆ ಅವರಿಬ್ಬರು ತುಂಬ ಮುಂಗೋಪಿಗಳು ಕಣೆ, ಏನಾದರೂ ಎಡವಟ್ಟಾಗೇ ಆಗುತ್ತೆ, ಬೆಂಕಿ ಪೊಟ್ಟಣ ಮತ್ತು ಬೀಡಿ ಸೇರಿದರೆ ಅನಾಹುತ ಆಗುತ್ತೆ ಅಂತ ಹೇಳಿ ಪೂಜಾ ರೋಹಿಣಿಗೆ ಹೇಳ್ತಾಳೆ. ರೋಹಿಣಿ ಇದನ್ನು ಅವನ ಹತ್ರ ಹೋಗಿ ಹೇಳು ಅಂತ ಹೇಳಿ ಕೂಡ ಹೇಳ್ತಾಳೆ. ಇನ್ನು ರವಿನ ಹುಡ್ಕೊಂಡು ರವಿ ಮನೆಗೆ ರಚನಾ ಅನ್ನೋರು ಬರ್ತಾರೆ. ಮೀನಾ ಡೋರಲ್ಲಿ ನೋಡಿ, ಯಾರು ನೀವು, ಯಾರು ಬೇಕಾಗಿತ್ತು ಅಂತ ಹೇಳಿ ಕೇಳ್ತಾಳೆ. ಆವಾಗ ರಚನಾ, ನಾನು ರಚನಾ ಅಂತ ಹೇಳಿ ಶೆಫ್ ರವಿ ಇದ್ದಾರಲ್ಲ ಅವ್ರನ್ನ ನೋಡೋಕೆ ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಮೀನಾ ಅವ್ರನ್ನ ಒಳಗೆ ಕೂರಿಸ್ಬಿಟ್ಟು ರವಿನ ಕರೀತಾಳೆ. ರವಿ ಬಂದುಬಿಟ್ಟು ಯಾರು ಇವರು ಅತ್ತಿಗೆ ಅಂತ ಹೇಳಿ ಕೇಳ್ತಾನೆ. ನಿನ್ನನ್ನೇ ಹುಡ್ಕೊಂಬಂದಿದ್ದಾರೆ ಅಂತ ಹೇಳಿ ಹೇಳ್ತಾಳೆ ಮೀನಾ. ಆವಾಗ ಅವ್ರು ಪರಿಚಯ ಮಾಡ್ಕೋತಾರೆ. ಹಾಗೆ ಅವಳು ರಚನಾ ತಮ್ಮಪ್ಪನ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದು, ಹಾಗೆ ಅವಳಿಗೆ ರವಿಯಿಂದ ಏನು ಹೆಲ್ಪ್ ಬೇಕಾಗಿದೆ ಅಂತ ಹೇಳಿ ಕೇಳ್ತಾಳೆ. ಅವರು ಒಂದು ಕಾಂಪಿಟೇಷನಲ್ಲಿ ಭಾಗವಹಿಸಬೇಕಾಗಿರುತ್ತೆ, ಆದ್ದರಿಂದ ಟಿಪ್ಸ್ ಕೇಳೋಕೆ ಬಂದಿರ್ತಾಳೆ ರವಿ ಹತ್ರ. ಮೀನಾ ಕಾಫಿ ಮಾಡ್ಕೊಂಬಂದು ಕೊಡ್ತಾಳೆ. ಟಿಪ್ಸನ್ನೆಲ್ಲ ಕೇಳಿಕೊಂಡು ರವಿಗೆ ಮತ್ತು ಮೀನಾಗೆ thanks ಹೇಳಿಬಿಟ್ಟು ಅಲ್ಲಿಂದ ರಚನಾ ಹೊರಟೋಗ್ತಾಳೆ. ಇನ್ನು ಮುಂದಿನ ಭಾಗದಲ್ಲಿ ರವಿ ಆ್ಯನಿವರ್ಸರಿನ ಮರೆತು ಹೋಟೆಲಲ್ಲೇ ಇರ್ತಾನೆ. ಓನರು ಆ್ಯನಿವರ್ಸರಿನ ನೆನ್ಪು ಮಾಡ್ಕೋತಾರೆ. ಅಷ್ಟರಲ್ಲಿ ಶ್ರುತಿ ಅಲ್ಲಿಗೆ ಬಂದಿರ್ತಾಳೆ. ಇಬ್ಬರ ನಡುವಟಲ್ಲೂ ಮತ್ತೆ ಬ್ರೇಕಪ್ ಆಗುತ್ತಾ ಅಥವಾ ಏನಾದರೂ ಗಲಾಟೆ ಆಗುತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. Thanks for watching.